ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ವ, ನಮ್ಮ ಅಜ್ಜಿ ತೀರ್ಕೊಂಡೋಗಿದ್ದಾರೆ ಅಂತ. ಹೌದು ಫ್ರೆಂಡ್ಸ್, ನಮ್ಮ ಅಜ್ಜಿ ತೀರ್ಕೊಂಡೋಗಿ ನಾಲ್ಕು ದಿನ ಆಯ್ತು ಇವತ್ತಿಗೆ. ಚೆನ್ನಾಗೇ ಇದ್ದರು, ಚೆನ್ನಾಗೇ ಓಡಾಡ್ತಾ ಇದ್ದರು ಎಲ್ಲ, ಏನು ಹುಷಾರಿರಲಿಲ್ಲ ಅನ್ನೋ ಥರ ಏನೂ ಇರಲಿಲ್ಲ. ವಯಸ್ಸಾದ್ರೂ ಕೂಡ ವಯಸ್ಸಾದ್ರೂ ಕೂಡ ಚೆನ್ನಾಗಿ ಆಗ್ತು. ಅವರು ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲಲ್ವ, ಆವಾಗ ಕೂಡ ಬಂದು ಇಲ್ಲಿ ಒಂದು ಹದಿನೈದು ದಿನ ಇದ್ದರು. ಅವಾಗೂ ಕೂಡ ಚೆನ್ನಾಗಿದ್ದರು. ಊರಿಗೆ ಹೋಗಿ ಒಂದು ಹತ್ತು ದಿನ ಏನೋ ಆಗಿತ್ತು ಅನಿಸುತ್ತೆ. ಮತ್ತು ಅವತ್ತು ನೈಟ್ ಸತ್ತಿದ್ದವರು ಇಪ್ಪತ್ತೆರಡನೇ ತಾರೀಕು. ಅವತ್ತು ಕೂಡ ಫೋನ್ ಮಾಡಿ ಮಾತಾಡಿದ್ದಾರೆ, ಚೆನ್ನಾಗೇ ಇದ್ದರು. ಊಟ ಮಾಡ್ತಾಯಿದ್ರಂತೆ. ಊಟ ಮಾಡಿ ಬೇಕಾದ್ರೇ ಹಾಗೆ ಒಂದು ಎರಡು ತುತ್ತೇನೋ ಊಟ ತಿಂದ್ರಂತೆ. ತಿಂದ ತಕ್ಷಣ ಹಾಗೆ ಕುಸ್ದು ಬಿದ್ರಂತೆ. ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ರಂತೆ. ಅಲ್ಲಿ ಆಗಲ್ಲ ಅಂತ ಅಂದಿದ್ದಕ್ಕೆ ಮತ್ತೆ ಶಿವಮೊಗ್ಗ ಕರ್ಕೊಂಡು ಹೋಗಬೇಕಾದ್ರೆ ಅರ್ಧ ದಾರಿಲೇ ತೀರ್ಕೊಂಡು ಹೋದ್ರಂತೆ. ಅಲ್ಲಿಗೂ ಮತ್ತೆ ಕರ್ಕೊಂಡೋಗಿ ಅಲ್ಲಿ ಶಿವಮೊಗ್ಗಕ್ಕೆ ಹೋದ್ಮೇಲೂ ಇಲ್ಲ ತೀರ್ಕೊಂಡಿದ್ದಾರೆ ಅಂತ ಹೇಳಿದ ತಕ್ಷಣವೇ ಕರ್ಕೊಂಬಂದಿದ್ದಾರೆ, ಮನೆಗೆ ತೊಗೊಂಬಂದಿದ್ದಾರೆ ಬಾಡಿನ. ನಮಗೆ ಶಾಕು. ರಾತ್ರಿ ಫೋನ್ ಬಂದು ನನಗೆ ಅಕ್ಕಂಗೆ ಮಾಡಿ ಹೇಳಿದ್ರು ನಮ್ಮ ಅಜ್ಜಿ ಮನೆಯಲ್ಲಿ. ಆಮೇಲೆ ನನಗೆ ಆ ಅಕ್ಕ ಫೋನ್ ಮಾಡಿ ಹೇಳಿದ್ಲು. ಅದನ್ನು ಇನ್ನೂ ನನಗೆ ನಮ್ಮ ಅಜ್ಜಿ ಸತ್ತಿದ್ದಾರೆ ಅಂದರೆ ನಂಬೋಕ್ಕೆ ಆಗ್ತಿಲ್ಲ. ನನ್ನ ಜೊತೆಗೆ ಇದ್ರಲ್ವ, ಅದು ಈಗ ಒಂದು ವಾರ ಒಂದು ಹತ್ತು ದಿನದಿಂದ ಅಷ್ಟೇ ನನ್ನ ಜೊತೆಗಿಲ್ಲ. ಅದು ನನಗೆ ನಂಬೋಕ್ಕೂ ಆಗ್ತಿಲ್ಲ. ಕಣ್ಮುಂದೆ ಅವರೇ ಬರೋ ಥರ ಅನಿಸುತ್ತೆ. ಅವರಿಗೆ ನಾನು ಅಳೋದನ್ನು ಇಷ್ಟನೇ ಆಗ್ತಿರ್ಲಿಲ್ಲ. ನನ್ನ ಏನು ದೇವ್ರು ನಿನಗೆ ಕಷ್ಟ ಕೊಡ್ತಾನೆ ಅಂತ ಯಾವಾಗಲೂ ನೆನೆಸ್ಕೊಂಡು ತುಂಬ ಬೇಜಾರು ಮಾಡ್ಕೊಳ್ತಿದ್ರು. ಫ್ರೆಂಡ್ಸ್, ನಮ್ಮ ಅಜ್ಜಿ ನಮ್ಮನ್ನೆಲ್ಲ ಇಷ್ಟು ಬೇಗ ಬಿಟ್ಟೋಗ್ತಾರೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಗೆ ಇಪ್ಪತ್ತೆರಡನೇ ತಾರೀಕು ಬಂದ್ರೇ ನನಗೆ ತುಂಬ ಭಯ ಆಗ್ತಿದೆ. ಯಾಕೆ ಅಂತಂದರೆ ಹೋದ ತಿಂಗಳು ಇಪ್ಪತ್ತೆರಡನೇ ತಾರೀಕೆ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿದ್ದು, ಇಪ್ಪತ್ತೆರಡನೇ ತಾರೀಕೆ ನಮ್ಮ ಅಜ್ಜಿ ತೀರ್ಕೊಂಡೋಗಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಹತ್ರ ಇದೆ ಅಂದರೆ ಫುಲ್ಲು ಟೆನ್ಷನ್ ಆಗುತ್ತೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿದ್ದು ಹೇ ವಿಡಿಯೋ ಮಾಡಿ ಹಾಕಿದ್ದೀನಲ್ವ, ಅವರು ಬದುಕಿರೋದೇ ಪುಣ್ಯ. ಅಷ್ಟು ಅವತ್ತಿನ ದಿನ ಲೈಫಲ್ಲೇ ಮರೆಯೋಕ್ಕಾಗಲ್ಲ, ಅಷ್ಟೊಂದು ಕೆಟ್ಟ ದಿನ ಅಂತಲೇ ಹೇಳ್ಬೋದು. ಇನ್ನೇನು ಸ್ವಲ್ಪ ಹುಷಾರಾಗ್ತಾ ಬರ್ತಿದ್ದಾರೆ ಅನ್ನೋ ಅಷ್ಟರಲ್ಲಿ ನಮ್ಮ ಅಜ್ಜಿ ಕೂಡ ನಮ್ಮನ್ನೆಲ್ಲ ಬಿಟ್ಟು ಹೋದರು. ನಮ್ಮಜ್ಜಿ ಒಬ್ರಿಗೆ ಕೂಡ ಒಂದು ಮಾತು ಬೈದಿರ ಬೈದಿಲ್ಲ ಅಂದಿಲ್ಲ, ತುಂಬ ಒಳ್ಳೆಯವರು. ಏನು ನನಗಂತೂ ಒಂದಿನ ಬೈದಿರೋದು ಕೂಡ ನೆನಪಿಲ್ಲ. ಮೊಮ್ಮಕ್ಕಳು ಅಂದರೆ ತುಂಬ ಪ್ರೀತಿ, ಅಷ್ಟು ಕಾಳಜಿ ಮಾಡ್ತಾಯಿದ್ರು, ನಗ್ತಿದ್ರು, ಅಳ್ತಿದ್ರು, ಬೇಜಾರು ಮಾಡ್ಕೊಂಡಿದ್ರು ನಮ್ಮ ಮನೆಯವ್ರಿಗೆ ಹಿಂಗಾಗಿರೋದಕ್ಕೆ. ಯಾಕಿಷ್ಟು ದೇವ್ರು ನಮಗೆ ಇಷ್ಟು ಕಷ್ಟ ಕೊಡ್ತಿದ್ದಾನೆ ಅಂತಲೇ ಗೊತ್ತಾಗ್ತದೆ. ಹೋದ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಯಿತು. ಅವ್ರು ಹುಷಾರಾಗ್ತಿದ್ದಾರೆ ಅನ್ನೋ ಅಷ್ಟರಲ್ಲಿ ನಮ್ಮ ಅಜ್ಜಿ ನಮ್ಮನ್ನೆಲ್ಲ ಬಿಟ್ಟು ಹೋದರು.
ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನೂ ಸ್ವಲ್ಪ ದಿನ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಹೋಗಬೇಕಾದ್ರೂ ಅಷ್ಟೇ ಊರಿಗೆ ತುಂಬ ಚೆನ್ನಾಗೇ ಇದ್ದರು. ಇಪ್ಪತ್ತೆರಡನೇ ತಾರೀಕು ರಾತ್ರಿ ಕಾಲ್ ಬಂತು, ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಹೋದ್ವಿ. ರಾತ್ರಿನೇ ಹೋಗ್ಬೇಕಾಗಿತ್ತು. ಸಾನುಗೆ ಹುಷಾರಿರಲಿಲ್ಲ ಫ್ರೆಂಡ್ಸ್, ಅಡ್ಮಿಟ್ ಮಾಡಿದ್ವಿ ಸರ್ಜಿ ಒಳಗೆ. ಅದೇ ತಾನೇ ಬಂದು ಒಂದು ಗಂಟೆ ಆಗಿತ್ತು ಅಷ್ಟೇ. ದೇವರು ಎಷ್ಟು ಕಷ್ಟ ಕೊಡ್ತಿದ್ದಾನೆ, ಅಷ್ಟೊಂದು ಕಷ್ಟ ಕೊಡ್ ಫ್ರೆಂಡ್ಸ್. ದೇವ್ರು ಯಾಕೆ ನನಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ದಾನೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನಾನಂತೂ ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ. ನನಗೆ ಇನ್ನೂ ತುಂಬ ಜನ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ. ಅವ್ರು ಚೆನ್ನಾಗೇ ಇದ್ದಾರೆ. ನಾನು ಯಾರಿಗೂ ಕೂಡ ಕೆಟ್ಟದನ್ನು ಬಯಸಿಲ್ಲ, ಕೆಟ್ಟದನ್ನು ಮಾಡಿಲ್ಲ. ದೇವ್ರು ನಮಗೆ ಎಷ್ಟೊಂದು ಕಷ್ಟ ಕೊಡ್ತಿದ್ದಾಗಿತ್ತಲ್ವ, ಅವ್ರಿಗಾಗಿ ಇನ್ನೇನು ಒಂದು ತಿಂಗಳು, ಇನ್ನೊಂದು ಎರಡು ಮೂರು ದಿನ ಒಂದು ತಿಂಗಳು ಅನ್ನೋಷ್ಟೊತ್ತಿಗೆ ಸಾನು ಕೂಡ ಹುಷಾರಿರಲಿಲ್ಲ. ಹೋದ್ವು, ಮನೆಯವ್ರು ಹುಷಾರಾಗ್ತಿದ್ದಾರೆ ಅನ್ನೋಷ್ಟರಲ್ಲಿ ಸಾನು ಹುಷಾರಿಲ್ದಂಗಾಗಿತ್ತು. ವಾಂತಿ ವಾಂತಿ ಆಗ್ತಾಯಿತ್ತು. ಇದ್ದಕ್ಕಿದ್ದಾಗೆ ರಾತ್ರಿ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಯಿತು. ಇಲ್ಲೇ ಕರ್ಕೊಂಡೋಗಿ ಡಾಕ್ಟ್ರು ಕೂಡ ಇರಲಿಲ್ಲ, ಅವ್ರಿಗೆ ಫೋನ್ ಮಾಡಿ ಕರೆಸಿ ಒಂದು ಇಂಜೆಕ್ಷನ್ ಎಲ್ಲ ಕೊಟ್ಟರು, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಸ್ವಲ್ಪ ಬೆಳಗ್ಗೆವರೆಗೂ ಕಮ್ಮಿ ಆಗಿತ್ತು, ಮತ್ತೆ ಸ್ಟಾರ್ಟ್ ಆಯಿತು. ಮತ್ತೆ ಇಲ್ಲಿ ಹೊಳಲ್ಕೆರೆ ಕರ್ಕೊಂಡೋಗಿ ತೋರಿಸ್ದೆ, ಕಮ್ಮಿನೇ ಆಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಶಿವಮೊಗ್ಗ ಕರ್ಕೊಂಡೋದೆ. ನೀರು ಕುಡ್ದಿದ್ದೆಲ್ಲ ವಾಂತಿ ಆಗ್ತಾಯಿತ್ತು. ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಟ್ಯಾಬ್ಲೆಟ್ಸ್ ಕೂಡ ವಾಂತಿ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಸರ್ಜಿಯಲ್ಲಿ ತೋರಿಸ್ತೀನಲ್ಲ ಅಲ್ಲಿಗೆ ಹೋದೆ. ಅವರು ಇಲ್ಲ ಅಡ್ಮಿಟ್ ಮಾಡ್ಕೋಬೇಕು ಅಂದರು. ಯಾಕಂದರೆ ಫುಲ್ ವಾಂತಿ ಆಗ್ತಿತ್ತು, ಸುಸ್ತಾಗಿತ್ತು ಅವಳಿಗೆ. ಅದಕ್ಕೋಸ್ಕರ ಅಡ್ಮಿಟ್ ಮಾಡಿಕೊಂಡ್ರು. ಸರಿ ಅಂತ ಹೇಳಿ ಅಡ್ಮಿಟ್ ಮಾಡಿಸ್ದೆ. ಮನೆಗೆ ಕರ್ಕೊಂಬಂದಿದ್ರೆ ಸುಸ್ತಾಗ್ಬಿಡ್ತಿತ್ತು ಅವಳಿಗೆ. ಅಲ್ಲಿ ಡ್ರಿಪ್ಸ್ ಎಲ್ಲ ಹಾಕಿ ಇಂಜೆಕ್ಷನ್ ಎಲ್ಲ ಹಾಕ್ತಿದ್ರು. ಅಲ್ಲೂ ಮೂರು ದಿನ ಅಡ್ಮಿಟ್ ಮಾಡಿದ್ವಿ. ಕಮ್ಮಿ ಮೂರು ದಿನ ಆದಮೇಲೆ ಕಮ್ಮಿ ಆಯಿತು. ಅಲ್ಲಿವರೆಗೂ ಪಾಪ ಅವಳಿಗೆ ಅಡ್ಮಿಟ್ ಮಾಡಿದ್ರೂ ವಾಂತಿ ಕಮ್ಮಿ ಆಗಿರಲಿಲ್ಲ. ಮೂರು ದಿನ ಅಂದರೆ ಶುಕ್ರವಾರನೇ ಡಿಸ್ಚಾರ್ಜ್ ಮಾಡಿದರು, ರಾತ್ರಿ ಮಾಡಿದರು. ಏಳೆಂಟು ಗಂಟೆಗೆಲ್ಲ ಡಿಸ್ಚಾರ್ಜ್ ಮಾಡಿದರು. ಮನೆಗೆ ಬರೋದಕ್ಕೆ ಹತ್ತು ಗಂಟೆ ಏನೋ ಆಯಿತು. ಅದಾದಮೇಲೆ ಫೋ ಇನ್ನೇನು ಮಲಗಿದ್ವಿ, ಸುಸ್ತಾಗಿತ್ತು ಅಂತ. ಅಮ್ಮನೂ ನನ್ನ ಜೊತೆಗೆ ಇಲ್ಲೇ ಇದ್ದರು. ಆವಾಗ ಫೋನ್ ಬಂತು ರಾತ್ರಿ ಹನ್ನೆರಡು ಗಂಟೆ ಹಿಂಗೆ ಹಿಂಗಾಗಿದೆ, ಹನ್ನೊಂದು ಗಂಟೆ ಹಿಂಗೆ ಅಂತ. ಇನ್ನೇನೆಲ್ಲ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಅಲ್ಲೂ ಮೂರು ದಿನ ನಿದ್ದೆನೇ ಇರಲಿಲ್ಲ. ಒಂದು ಇನ್ನೇ ಮಲ್ಕೊಂಡಿದ್ವಿ. ಮಲ್ಕೊಂಡು ಇನ್ನೂ ಒಂದು ಅರ್ಧ ನಿಮ್ ಅರ್ಧ ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ತಕ್ಷಣ ಫೋನ್ ಬಂತು. ಅಷ್ಟೊತ್ತಲ್ಲೇ ಹೋಗ್ಬೇಕು ಅಂದ್ಕೊಂಡ್ವಿ. ಸಾನುಗೆ ಅದೇ ತಾನೇ ಹಾಸ್ಪಿಟಲಿಂದ ಕರ್ಕೊಂಬಂದಿದ್ವಿ, ಸುಸ್ತು ಬೇರೆ ಆಗಿದ್ಲು. ಅದಕ್ಕೆ ನೆಕ್ಸ್ಟ್ ಡೇ ಹೋಗಿ ಬಂದ್ವಿ ಫ್ರೆಂಡ್ಸ್. ದೇವರು ಎಷ್ಟೊಂದು ಕಷ್ಟ ಕೊಡ್ತಿದ್ದಾನೆ ಅಂದರೆ, ನಮ್ಮ ಹಾಸ್ಪಿಟಲಿಗೆ ಬರ್ತೀನಿ ಸಾನು ನೋಡೋಕ್ಕೆ ಅಂದರು. ಬೇಡ, ತುಂಬ ಜನ ಬಂದರೆ ಇಲ್ಲಿ ನೋಡೋಕ್ಕೆ ಬಿಡಲ್ಲ, ಬರಬೇಡ್ರಿ, ಆರಾಮಿದ್ದಾಳೆ ಅಂತ ಹೇಳಿ ಸುಮ್ಮ ಮಾಡಿದ್ದೆ. ಅದಾದಮೇಲೆ ಆ ನನ್ನ ಹತ್ರ ಕೂಡ ಅವತ್ತು ಸಾಯೋ ದಿನ ಮಧ್ಯಾಹ್ನ ಮಾತಾಡಿದ್ರು, ನಿನಗೆ ದೇವ್ರು ಎಷ್ಟೊಂದು ಕಷ್ಟ ಕೊಡ್ತಾನೆ. ನಾವು ಹಾಸ್ಪಿಟಲಲ್ಲಿದ್ದಾಗೂ ಫೋನ್ ಮಾಡಿದರು ಚೆನ್ನಾಗಿ. ಇನ್ಮೇಲಿಂದ ಅಜ್ಜಿ ಅಂತ ಯಾರನ್ನೂ ಕರೆಯೋಕ್ಕಾಗಲ್ಲ. ನಮ್ಮ ಅಜ್ಜಿ ತುಂಬ ಒಳ್ಳೆಯವರು, ಒಬ್ರಿಗೂ ಏನು ಅಂತ. ಯಾಕಂದರೆ ನಮ್ಮ ಮನೆಯವ್ರಿಗೂ ಹುಷಾರಿಲ್ದಂಗೆ ಆಗಿತ್ತಲ್ವ, ಅದು ಸಾನುಗೆ ಹುಷಾರಿಲ್ದಂಗೆ ಆಗಿದ್ದು, ನಾನೆಲ್ಲ ತುಂಬ ಬೇಜಾರಾಗಿದ್ದೆ ಅಂತ ಎಲ್ಲರ ಹತ್ರನೂ ಎಲ್ಲರೂ ಅಷ್ಟೇ ಹೇಳ್ತಿದ್ರು ಹೋದಾಗ. ನಾನು ಅಳ್ತಿದ್ನಲ್ಲ ಎಷ್ಟು ಅಂತ ನೋವು ಸಹಿಸ್ಕೊಂತಾಳೆ ಅಂತ. ಅದಕ್ಕೆ ನಾನು ಅಳಬಾರ್ದು, ನನ್ನ ಹತ್ರ ನಮ್ಮ ಅಜ್ಜಿ ಆತ್ಮಕ್ಕೆ ಶಾಂತಿ ಸಿಗಲ್ಲ, ಅದಕ್ಕೋಸ್ಕರ ಖುಷಿ ಖುಷಿಯಾಗಿರ್ಬೇಕು.
ಖುಷಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್.